ಅಕ್ಕ, ಪಂಡಿತರು ಇರ್ತಾರೆ ಅಲ್ವಾ ಮನೆಯಾಗ ಇವಾಗ? ಹ್ಞೂ ಕಣೆ ಜಿಲೇಬಿ, ಇರ್ತಾರೆ. ಬಾ, ನಾನು ಬೆಳಗ್ಗೆ ಇನ್ನು ಮಾತಾಡ್ಸ್ಕೊಂಡು ಹೋಗಿದ್ದೀನಿ ಅವ್ರನ್ನ. ಐದಾರೆ ಇವತ್ತು ಎಲ್ಗೂ ಹೋಗಿಲ್ವಾ ಪಂಡಿತ್ರೆ ಯಾರ ಮನೆಗೂ ಅಂತ ಅಂದೆ. ಇವತ್ತು ಯಾರು ಹೇಳ್ ಕಳ್ಸಿಲ್ಲಮ್ಮ, ಹೋಗಿಲ್ಲ. ಏನಾದ್ರೂ ಹೇಳ್ ಕಳ್ಸಿದ್ರೆ ಹೋಗ್ಬೇಕು, ಯಾರಿಗಾದ್ರೂ ಹುಷಾರಿಲ್ಲ ಅಂತಂದ್ರೆ ಅಂತ ಹೇಳ್ತಾ ಇದ್ರು ಅಷ್ಟೇನೆ. ಹಾ, ಯಾರ ಮತ್ತಕ್ಕೂ ಹೋಗಿರಲ್ಲ ಅನ್ಸುತ್ತೆ. ಬಾ, ಇರ್ತಾರೆ. ಇವರು ಸರಿಯಾಗಿ ಹೇಳ್ತಾರೆ ಅಲ್ಲ ಅಕ್ಕ, ಬಸ್ರಿ ಆಗಿರೋದು ನಿಜನಾ ಸುಳ್ಳ ಅಂತ ಹೇಳಿ? ಹಾ, ನಮ್ಮೂರಿನ ಪಂಡಿತರು ಅವ್ರಿಗೆ ಸರಿಯಾಗಿ ನೋಡಕ್ ಬರಲ್ಲ ಅನ್ಸುತ್ತೆ. ಹಾ, ಸರಿಯಾಗಿ ಹೇಳಿಲ್ಲ ಅವರು, ಅದಕ್ಕೆ ಗೌರಿಗೆ ಅನುಮಾನ ಪಾಪ. ಹಾ ಹ್ಞೂ ಕಣೆ ಜಿಲೇಬಿ, ನಾನು ಕೇಳಿದ್ದೀನಿ, ಇವರು ತುಂಬಾ ವರ್ಷದಿಂದ ಪಂಡಿತರ ಕೆಲಸ ಮಾಡ್ತಾ ಇದ್ರಂತೆ. ಈ ಊರಾಗು ಪಕ್ಕದೂರಾಗು ಸುತ್ತಮುತ್ತ ಒಂದು ಹತ್ತು ಹಳ್ಳಿ ಊರಿಗೂ ಇವರೇ ಅಂತೆ ಹೋಗೋದು, ಯಾರಿಗಾದ್ರೂ ಹುಷಾರಿಲ್ಲ ಅಂತಂದ್ರೆ ಔಷಧಿ ಪೌಷ್ಧಿ ಕೊಡಕ್ಕೆ. ಹಾ, ಇವ್ರು ಹೇಳೋದು ಆ, ನಿಜಾನೇ ಆಗಿರುತ್ತಂತೆ. ಎಲ್ಲೇ ಗೌರಿ? ಅಯ್ಯೋ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ದಾಳೆ ಅವಳು? ಕರಿಯವಳ. ಏ ಗೌರಿ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಬಾ ಗೌರಿ, ಪಂಡಿತರು ಮನೇಲಿ ಇದಾರಂತೆ. ಯಾಕೆ ಗೌರಿ, ಅಲ್ಲ ಎದ್ರಕಂತ ಇದೆಯಾ ಪಂಡಿತರ ಹತ್ರ ಒಂದ್ಸಲ ತೋರ್ಸು ಅಂತಂದ್ರೆ ಎದ್ರಕಂಡು ಎದ್ರಕಂಡು ಹಿಂದೆನೇ ಉಳ್ಕೊಂತ ಇದೆಯಮ್ಮ ಯಾಕನ? ಹಾ, ನನ್ಗೆ ಯಾಕೋ ಅನುಮಾನ. ಹಾ, ಅದು ಸುಮ್ಮನೆ ಯಾಕೆ ಅವ್ರ ಹತ್ರ ತೋರ್ಸೋದು? ನನ್ಗೆ ಯಾಕೋ ಒಂದ್ ಸ್ವಲ್ಪ ಭಯ ಆದಂಗ ಆಗ್ತೈತಿ ಅವ್ರ ಹತ್ರ ತೋರ್ಸಕ್ಕೆ. ಆ, ಬರೀ ತೋರ್ಸೋದಷ್ಟೇನೆ, ಅವ್ರೇನೇನು ನಿನಗೆ ಸೂಜಿ ಸುಚ್ಚಲ್ಲ. ಬಾ, ಎದ್ರಕಮಕ್ಕೆ ಹೋಗ್ಬೇಡ, ನಾವೆಲ್ಲ ಇದೀವಿ. ಹಾ, ಅಲ್ಲ ಅವ್ರೇನೇನು ಹುಲಿನ ಕರಡಿನ ಎದ್ರಕಮಕ್ಕೆ? ಹಾ, ಬಾ, ನಾವಿಬ್ರು ಇದೀವಿ, ನಾನು ಇದ್ದೀನಿ, ಜಿಲೇಬಿ ಇದ್ದಾಳೆ. ಹಾ, ಈ ಮನೆಯ ಗುಲಾಬಿ ಬೇರೆ ಜೊತೆ ಆಗ್ಬಿಟ್ಲು, ಇವಳ ಜೊತೆಗೆ ಬೆನ್ನತ್ತಿ ಬೇತಾಳ ತರಕ್ ನನಗೆ ಕಾಡ್ಸಕ್ಕೆ. ಹ್ಮ್, ಏನಪ್ಪ ಮಾಡೋದು? ಪಂಡಿತರ ಹತ್ರ ತೋರ್ಸಿದೆ ನನ್ನ ಅಸಲಿ ಬಂಡವಾಳ ಬಯಲಾಗ್ಬಿಡುತ್ತೆ. ಏನ್ ಮಾಡೋದು? ತೋರ್ಸಕ್ಕೂ ಆಗ್ತಿಲ್ಲ, ತೋರಿಸ್ದೆ ಇರಕ್ಕೂ ಆಗ್ತಾ ಇಲ್ಲ. ಅಂತ ಪರಿಸ್ಥಿತಿ, ಇಕ್ಕಟ್ಟಿನ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ ನನಗೆ. ಅಯ್ಯೋ. ಏ ಗೌರಿ, ಯಾಕೆ ಎದ್ರಕೊಂತ ಇದ್ಯಾ? ಹಾ ಹಾ, ಅಲ್ಲ ಏನೂ ಇಲ್ಲ. ಹಾ, ನೀನ್ ಯಾಕಿಲ್ಲಿ? ನೀನು ಹೋಗು, ನೀನು ಸಾವುಕಾರ ಮನೆಗೆ ಮನೆ ಕೆಲಸ ಮಾಡಕ್ ಹೋಗ್ಬೇಕಲ್ಲ, ಪಾಪ ಅವರು ನಿನ್ನ ಬೈತಾರ ಆಮೇಲೆ. ನೀನು ಹೋಗು, ಆ, ನಾನೆಲ್ಲನ ತೋರಿಸ್ಕೊಂಡು ಹೋಗ್ತೀನಿ ಮಂತಕ್ ನಾನು. ಹ್ಮ್. ಅಯ್ಯೋ, ನನ್ ಚಿಂತೆ ನಿನಗೆ ಯಾಕೆ ಗೌರಿ? ಹಾ, ನಾನೆಲ್ಲ ಹೇಳ್ಕೊಂತೀನಿ, ಬೈದ್ರೆ ನನಗೆ ಬೈತಾರೆ, ಬೈಸ್ಕೊಂಡ್ರೆ ನಾನು ಬೈಸ್ಕೊಂತೀನಿ, ನಿನಗೆ ಯಾಕೆ ನನ್ ಚಿಂತೆ? ಹಾ, ಸುಮ್ಮನೆ ಬಾ, ಪಂಡಿತರ ಹತ್ರ ತೋರಿಸ್ಕ ಬಾ. ಹಾ, ಪಂಡಿತ್ರೆ ಪಂಡಿತ್ರೆ, ಮನೇಲಿದ್ದೀರಾ?
ಏನಮ್ಮ ಬಂದಿದ್ದು?
ಬರ್ರಿ ಪಂಡಿತ್ರೆ, ಒಬ್ರದ್ದು ಅನುಮಾನನ ಬಗೆಹರಿಸ್ಬೇಕಾಗಿತ್ತು, ನೀವು ಬರ್ರಿ ಇಲ್ಲಿ.
ಹೌದಾ, ಏನಮ್ಮ, ಯಾರಿಗೆ ಹುಷಾರಿಲ್ಲ? ಏನನುಮಾನ?
ಏನೂ ಇಲ್ಲ ಪಂಡಿತ್ರೆ, ಅದೇ ನಮ್ಮ ಲಸ್ಮಕ ಇಲ್ವೇ, ಲಸ್ಮಕೈ ನಾದ್ನಿ ಗೌರಿ, ಅವಳು ಬಸ್ರಿ ಆಗ್ಯಾವಳಂತೆ. ಅವ್ರ ಊರಿನ ಪಂಡಿತ್ರು ಬಸ್ರಿ ಆಗಿದ್ಯಾ ಅಂತ ಹೇಳಿದ್ರಂತೆ. ಅವಳಿಗೆ ಯಾಕೋ ಅನುಮಾನ ಅಂತೆ. ಹ್ಞೂ, ಅವ್ರ ಮನೆಯವ್ರಿಗೂ ಯಾಕೋ ಅನುಮಾನ, ಅವ್ರು ಹೇಳಿರೋದು ನಿಜನಾ ಸುಳ್ಳ ಅಂತನ. ಅದಕ್ಕೆ ನೀವೊಂದ್ಸಲ ನೋಡಿದ್ರೆ ಹಾ, ಗೊತ್ತಾಗುತ್ತೆ ಅಂತನ ಕರ್ಕೊಂಬಂದಿದ್ದಾರೆ. ಊರಿಗೆ ಬಂದಿದ್ರು, ಆ, ಲಸ್ಮಕೈ ಕಳ್ಸೈತಿ, ತೋರ್ಸ್ಕೊಂಬರೋಗ್ರಿ ಅಂತಾನ. ಹ್ಞೂ, ಇಲ್ಲೇ ನಿಂತವಳಲ್ಲ ಗೌರಿ, ನೋಡಿದಿರಲ್ಲ ಅವಳನ್ನ?
ಹ್ಞೂನಮ್ಮ, ನೋಡಿದ್ದೀನಿ. ಇದೇ ಊರು ಹೆಣ್ಮಗಳು ಅಂತಂದ್ರೆ ನೋಡ್ದಿಲ್ ನೋಡಿಲ್ದಂಗಿರ್ತೀನ? ಸೀನಾಪುನ್ ತಂಗಿ ತಾನೇ ಅಯ್ಯಮ್ಮ. ಹಾಂ, ಬಾರಮ್ಮ, ಬಾಯಿಲ್ ನೋಡೋಣ.
ಹಾ, ಅಯ್ಯೋ ಪಂಡಿತ್ರೆ, ನನ್ಗೇನು ಅನುಮಾನ ಇಲ್ಲ. ಅನುಮಾನ ಇರೋದು ಇವ್ರಿಗೆ, ಇವ್ರಿಗೇನೆ ಪರೀಕ್ಷೆ ಮಾಡ್ರಿ ನೀವು. ನನಗೇನು ಇಲ್ಲ, ನನ್ ಬಸ್ರಿ ಆಗಿರೋದು ಗ್ಯಾರಂಟಿ ಆಗೈತಿ. ಹಾ, ಒಂದ್ಸಲ ಅನುಮಾನ ಅಂತೀಯ, ಒಂದ್ಸಲ ನಾನು ಬಸ್ರಿ ಆಗಿರೋದು ನಿಜ ಅಂತೀಯ. ಹಾ, ಅದು ಅನುಮಾನ ಬಂದ್ಮೇಲೆ ಬಗೆಹರಿಸ್ಕೊಂಡ್ಬಿಡ್ಬೇಕು. ಸುಮ್ಮನೆ ಹೋಗು, ತೋರಿಸ್ಕೆ ಹೋಗು, ಪಂಡಿತರು ಹೇಳ್ತಾರೆ ಸರಿಯಾಗಿ. ಹಾ, ಸುಮ್ಮನೆ ಬಾ ಗೌರಿ, ಯಾಕೆ ಹೆದರ್ಕೊಂತೀಯ? ಹಾ, ಅನುಮಾನ ಬಂದ್ಮೇಲೆ ಬಗೆಹರಿಸ್ಕೊಂಡ್ಬಿಡ್ಬೇಕು. ಹಾ, ಅನುಮಾನನ ತಲೆಗೆ ಇಕ್ಕೆ ಮಾಡ್ದು. ಪಂಡಿತ್ರೆ, ಹಾ ನೋಡಿ ಒಂದ್ ಸ್ವಲ್ಪ ಕೈ ಕಣ್ಣು ನಾಲ್ಗೆ ಎಲ್ಲ ಅಚ್ಚುಕಟ್ಟಾಗಿ ನೋಡಿ. ಹಾ, ಇವಳ ಅನುಮಾನನ ಬಗೆಹರಿಸ್ರಿ. ಹಾ, ಪಾಪ ಅವಳು ತುಂಬಾ ಹೆದರ್ಕೊಂಡವಳೆ.
ಯಾಕಮ್ಮ ಗೌರಿ, ಯಾಕೆ ಹಿಂಗಿದೀಯಾ? ಏನಾಗೈತಿ? ಹಾಂ, ನಾನು ನಿನ್ಗೇನು ಮಾಡಲ್ಲಮ್ಮ, ಸುಮ್ಮನೆ ನೋಡ್ತೀನಿ. ಹ್ಞೂ, ನೀನು ತಾಯಿ ಆಗ್ತಾ ಇರೋದು ನಿಜಾನ ಸುಳ್ಳ ಅಂತ ಹೇಳಿ ನಾನು ಹೇಳ್ತೀನಿ. ನಿನ್ನ ಕೈ ಕೊಡಮ್ಮ ಇಲ್ಲಿ, ಕೊಡಿಲಿ ಕೈಯ.
ತಗೊಳ್ಳಿ ಪಂಡಿತ್ರೆ, ನೋಡ್ರಿ. ಹ್ಮ್, ಸ್ವಲ್ಪ ಗಾಬರಿ ಆಗಿದ್ದಂಗೆ ಇದ್ದಾಳೆ ಗೌರಿ. ಯಾಕನ ಸರಿಯಾಗಿ ನೋಡ್ಬಿಟ್ಟು ಹೇಳ್ರಿ. ಹಾ, ಏ ಗುಲಾಬಿ, ಕೈ ಬಿಡಿ, ನಾನೆಲ್ಲ ತೋರಿಸ್ಕೊಂತೀನಿ.
ಎಲ್ಲಮ್ಮ, ಈ ಕಡೆಗೆ ತಿರುಗು, ಈ ಕಡೆಗೆ ತಿರುಗಿಲಿ, ನಾಲ್ಗೆ ತೋರ್ಸು.
ಗೌರಿ, ಪಂಡಿತರು ಕೇಳ್ತಾ ಇದ್ದಾರೆ ತಾನೆ? ಹಾ ಅನ್ನು ಅಂತಾನ. ನಾನು ಕೈ ಹಿಡ್ಕೊಂಡು ಮ್ಯಾಗ್ಲು ದವಡೆ ಕೆಳಗ್ಲು ದವಡೆನು ಎಳೆಯಕ್ಕಾಗಲ್ಲ, ನೀನೇ ಹಾ ಅಂದ್ಬಿಡು. ಹಾ, ಕೈ ಇಕ್ಕಕ್ಕಾಗಲ್ಲ ನನ್ನ ಕೈಯಾಗಿ. ಏನ್ ಪಂಡಿತ್ರೆ, ಗೊತ್ತಾಗ್ತಾಯ್ತಾ ಗೌರಿ ಬಸ್ರಿ ಆಗಿದ್ದಾಳ? ಏನ್ ಅವಳಿ ಜವಳಿ ಮಕ್ಕಳ ಹೆಂಗೆ?
ಅಯ್ಯೋ ಅಲ್ಲ, ಬಸ್ರಿನೇ ಆಗಿಲ್ಲ, ಇನ್ನ ಅವಳಿ ಜವಳಿ ಮಕ್ಳು ಎಲ್ಲಿಂದ ಬರ್ಬೇಕಮ್ಮ ಗುಲಾಬಿ? ಹಾಂ.
ಹಾ, ಏನ್ ಪಂಡಿತ್ರೆ ಹಿಂಗ್ ಹೇಳ್ತಾ ಇದ್ದೀರಾ? ಅಂದ್ರೆ ಗೌರಿ ಬಸ್ರಿ ಆಗಿರೋದು ಸುಳ್ಳ?
ಊನಮ್ಮ, ಬಸ್ರಿ ಆಗಿಲ್ಲ ಗೌರಿ. ಹಾಂ ಗೌರಿ, ನೀನು ನಿಮ್ಮೂರಿನ ಪಂಡಿತರಾಗಿ ಇನ್ನೊಂದ್ಸಲ ಹೋಗಿ ವಿಚಾರಿಸು. ಹ್ಞೂ, ಅವರೆಲ್ಲನೋ ಸರಿಯಾಗಿ ನೋಡಿ ಹೇಳಿಲ್ಲ ಅನ್ಸತಿ. ಹಾಂ.
ಪಂಡಿತ್ರೆ, ಇನ್ನೊಂದ್ಸಲ ಸರಿಯಾಗಿ ನೋಡಿ ಹೇಳ್ರಿ ಪಂಡಿತ್ರೆ. ನಮ್ ಗೌರಿ ಎಷ್ಟು ದಿನದಿಂದ ಕಾಯ್ತಾ ಇದ್ದಾಳೆ, ತಾಯಿ ಆಗ್ಬೇಕು ನಾನು ಅಂತಾನ. ಅಂತದ್ರಾಗೆ ನೀವು ಹಿಂಗ್ ಹೇಳ್ಬಿಟ್ರಲ್ಲ.
ನೋಡಮ್ಮ, ನಮ್ಮೂರಾಗಾಗ್ಲಿ ಸುತ್ತಮುತ್ತ ಹಳ್ಳಿಯರಾಗ್ಲಿ ಯಾರೇ ಆಗ್ಲಿ ಹೇಳು, ಹ್ಞೂ ಬಸ್ರಿ ಆಗಿದ್ರೆ ನಾನು ತಕ್ಕ ಬಂದು ತೋರಿಸ್ಕೊಂಡು ಹೋಗ್ತಾರೆ. ಹ್ಞೂ, ನಾನು ಹೇಳಿರೋವು ಯಾವ ಸುಳ್ಳಾಗಿಲ್ಲ. ಹ್ಞೂ, ನಿಜಾನೇ ಹೇಳ್ತಾ ಇದ್ದೀನಿ. ಬೇಕು ಅಂದರೆ ನಿಮ್ಮೂರಿನ ಪಂಡಿತರ ತಕ್ಕೆ ಇನ್ನೊಂದ್ಸಲ ಹೋಗಿ ತೋರಿಸ್ಕೊಂಬರ್ರಿ. ಹ್ಞೂ, ಅವರೇ ಹೇಳ್ತಾರೆ.
ಹೌದಾ ಪಂಡಿತ್ರೆ? ಅಯ್ಯೋ, ನಾನು ಬಸ್ರಿ ಆಗಿದ್ದೀನಿ ಅಂತ ಎಷ್ಟು ಸಂತೋಷವಾಗಿದ್ದೆ, ನೀವು ನೋಡಿದ್ರೆ ಹಿಂಗ್ ಹೇಳ್ತಾ ಇದ್ದೀರಾ. ಹಾ, ಮತ್ ನಮ್ಮೂರಿನ ಪಂಡಿತ್ರು ನೀನ್ ಬಸ್ರಿ ಅಂತ ಹೇಳಿದ್ರು. ಹಾ, ಇದೇನ್ ಪಂಡಿತ್ರೆ ಹಿಂಗಾಗೋಯ್ತು? ಅಯ್ಯಯ್ಯೋ.
ಏನೂ ಆಗಲ್ಲಮ್ಮ ಗೌರಿ, ನಿನಗೂ ಮಕ್ಕಳಾಗ್ತವೆ, ಅಳಬೇಡ, ಸುಮ್ಮನಿರು. ಹ್ಞೂ, ಏನು ತೊಂದರೆ ಇಲ್ಲ. ಆ, ಒಂದ್ಸಲ ಆಸ್ಪತ್ರೆಗೆ ಏನಾನ ಹೋಗಂಗಿದ್ರೆ ನಿನ್ನ ಗಂಡನ ಕರ್ಕೊಂಡು ಹೋಗಿ ತೋರ್ಸ್ಕೊಂಬ. ಹ್ಞೂ, ಏನಾನ ನಿನ್ನ ಮೈಯಾಗೋ ನಿನ್ನ ಗಂಡನ ಮೈಯಾಗೋ ಏನಾನ ತೊಂದರೆ ಇದ್ದರೆ ಏನಾನ ಔಷಧಿ ಪೌಷಧಿ ಅವ್ರು ಕೊಡಂಗಿದ್ರೆ ಕೊಡ್ತಾರೆ. ಹ್ಞೂ, ನಾನು ಔಷಧಿ ಕೊಡ್ತೀನಿ, ನಿನ್ನ ಗಂಡನು ಕರ್ಕೊಂಬಂದ್ರೆ ನೋಡೋಣ ಆಗ್ತಾವೇನೋ. ಹಾಂ.
ಹೌದಾ ಪಂಡಿತ್ರೆ? ಹಾ, ನೀವುನು ಮಕ್ಳಾಗದೆ ಇರೋರ್ಗೆಲ್ಲ ಔಷಧಿ ಕೊಡ್ತೀರಾ? ಹಾ, ನನಗೆ ಗೊತ್ತೇ ಇರ್ಲಿಲ್ಲ.
ನಮ್ಮ ಕೊಟ್ಟಿದ್ದೀನಿ, ಕೆಲವು ಆಗಿದ್ದಾವೆ, ಕೆಲವು ಆಗಿಲ್ಲ. ಅದು ನೂರಕ್ಕೆ ನೂರು ಔಷಧಿ ತಿಂದವ್ರಿಗೆ ಮಕ್ಕಳಾಗ್ತವೆ ಅಂತಲೂ ಹೇಳೋಕ್ಕಾಗಲ್ಲ ಅಷ್ಟು ಇದ್ರಾಗೆ. ಆ, ಏನೋ ಒಟ್ಟಿನಲ್ಲಿ ಆಗಿದ್ದಾವೆ, ನೂರಕ್ಕೆ ಒಂದು ಐದು ಐವತ್ತು ಭಾಗನ ಅಂತೂ ಆಗಿದೆ ಮಕ್ಕಳು. ಹ್ಞೂ.
ಹಂಗಾದ್ರೆ ಇವಾಗ ಗೌರಿ ಬಸ್ರಿ ಅಲ್ವಾ ಪಂಡಿತ್ರೆ? ನೀವ್ ಹೇಳೋದ್ ನಿಜಾನೇ ತಾನೇ?
ಅನುಮಾನನೇ ಬೇಡ, ಗೌರಿ ಬಸ್ರಿ ಆಗಿಲ್ಲ. ಹಾಂ.
ಅಯ್ಯೋ, ಬಸ್ರಿ ಆಗಿದ್ದೀನಿ ಅಂತ ಎಷ್ಟು ಸಂತೋಷವಾಗಿದ್ದೆ ಪಂಡಿತ್ರೆ. ನೀವು ನೋಡಿ ಹಿಂಗೆ ಹೇಳ್ತಾ ಇದ್ದೀರಾ. ನನ್ನ ಗಂಡಗೂ ನಮ್ಮ ಅತ್ತಿಗೂ ಏನಂತ ಹೇಳಿ, ಅವರಂತೂ ಸಂತೋಷವಾಗಿದ್ರು. ನಮ್ಮ ಮನೆಗೆ ಇನ್ನೊಂದು ಪಾಪ ಬರುತ್ತೆ ಅಂತ. ಅಯ್ಯೋ ಗೌರಿ, ಅಳಬೇಡ, ಸಮಾಧಾನ ಮಾಡ್ಕೊ. ಹಾ ಬಾ ಗೌರಿ, ಮನೆ ಹತ್ರ ಹೋಗೋಣ. ಅಯ್ಯೋ, ಎಂತ ಕೆಲಸ ಆಗೋಯ್ತು, ಈ ತರ ಆಗುತ್ತೆ ಅಂತ ನಾನಂತೂ ತಿಳ್ಕೊಂಡಿರ್ಲಿಲ್ಲ. ನಿನ್ ಬಸ್ರಿ ಅನ್ನೋದು ಕೇಳಿ ನನಗೂ ತುಂಬಾ ಸಂತೋಷ ಆಗಿತ್ತು. ಆದ್ರೆ ಈಗ ನೋಡಿದ್ರೆ ಹಿಂಗಾಗೋಯ್ತಲ್ಲ. ಹಾ ಅಯ್ಯೋ ಸುಮ್ನಿರೆ ಜಿಲೇಬಿ. ಹ್ಮ್, ನಿನ್ನಿಂದ ಅರ್ಧ ನಾನು ತಾಯಿ ಆಗ್ತಾ ಇಲ್ಲ ಅನ್ಸುತ್ತೆ. ನಿನ್ ಮನ್ಸ್ನಾಗೆ ಒಂದು ಬಾಯಾಗೊಂದು ಆಡ್ತೀಯ. ನಿನಿ ನಿನಿ ಮಗು ಆಗೈತಲ್ಲ, ಅಷ್ಟೇ ಸಾಕು. ಗೌರಿಗೆ ಆದ್ರೇನು ಬಿಟ್ರೇನು, ಇವಳಿಗೆ ಮಗು ಆದ್ರೆ ಆ ನಿನಗ್ ಬೆಲೆ ಕಮ್ಮಿ ಆಗುತ್ತೆ ಅಂತಾನೆ. ನಿನ್ ಮನಸ್ನಾಗೆ ಆಗ್ಬಾರ್ದು ಆಗ್ಬಾರ್ದು ಅಂತಾನೆ ಅಂದ್ಕೊಂತಿದ್ದೆ. ಅದಕ್ಕೆ ಮತ್ತೀಗ ನನಗೆ ಮಕ್ಳು ಆಗ್ತಾ ಇಲ್ಲ. ಹ್ಮ್ ಅಲ್ವೇನೆ? ಅಯ್ಯೋ ಗೌರಿ, ಅಲ್ಲ ನಿಂತಾಗ ದೋಷ ಇಕ್ಕೊಂಡು ನನ್ ತಂಗಿ ಮೇಲೆ ಯಾಕೆ ಆರೋಪ ಮಾಡ್ತೀಯಾ? ಹ್ಮ್ ಅವಳಂತ ತಂಗಿ ಸಿಗ್ಬೇಕು ಅಂದ್ರೆ ನೀನ್ ಪುಣ್ಯ ಮಾಡಿದ್ದೆ. ನನ್ನ ತಳೆನಾದ್ರೂ ಆಗಿದ್ರೆ ಅಷ್ಟೇನೆ, ನಿನ್ ಕತೆನೇ ಬೇರೆ ಆಗಿರ್ತಿತ್ತು. ಸುಮ್ಮನೆ ನಡಿ, ಮಾತಾಡ್ಬೇಡ. ಹೌದೌದು, ನಿನ್ ತಂಗಿ ಭಾರಿ ಒಳ್ಳೆಯವಳು, ನಿನ್ ತಂಗಿನ ನೀನೇ ಮೆಚ್ಕೋಬೇಕು. ಆಯ್ತಮ್ಮ, ನನ್ ತಂಗಿನ ನಾನ್ ಮೆಚ್ಕೊಂಬೆ, ಇನ್ನೇನ್ ನೀನ್ ಮೆಚ್ಕೊಂಬಕ್ಕಾಗತ್ತಾ? ಅದ್ ಸಾಧ್ಯನೂ ಇಲ್ಲ ಬಿಡು. ಹ್ಮ್ ಅದಕ್ಕೆ ಅನ್ಸತ್ತೆ ಪಂಡಿತರ ಹತ್ರ ತೋರಿಸ್ಕೊಂಬಕ್ಕೆ ನೀನು ಎದರ್ಕೊಂತ ಇದ್ದಿದ್ದು. ನಿನಗೆ ಮೊದ್ಲೇ ಗೊತ್ತಿತ್ತು ಅನ್ಸತ್ತೆ ಬಸ್ರಿ ಆಗಿಲ್ಲ ಅಂಬೋದು. ಸುಳ್ಳು ಸುಳ್ಳು ನಾಟಕ ಆಡ್ತಿದ್ದೋ ಏನೋ, ಅದಕ್ಕೆ ಎದ್ರಕೆಂತಿದ್ದೆ ಪಂಡಿತರ ಹತ್ರ ತೋರ್ಸದ್ ಬೇಡ ಅಂತಾನ ಅಲ್ವೇನೆ? ನಾನ್ಯಾಕೆ ನಾಟಕ ಮಾಡೋಣ, ನಾನ್ಯಾಕೆ ನಾಟಕ ಮಾಡೋಣ? ನಾಟಕ ಮಾಡೋದೇನಿದ್ರು ನೀನು ನಿನ್ ತಂಗಿ ಇಬ್ರು. ಹ್ಮ್ ನನ್ ಮೇಲೆ ಏನಾದ್ರೂ ಹಿಂಗೆಲ್ಲ ಮಾತಾಡಿದ್ರೆ ನಾನೇನ್ ಸುಮ್ನಿರಲ್ಲ ನೋಡು. ಓ, ಏನ್ ಸುಮ್ನಿದ್ದಂಗೆಲ್ಲ ಜೋರ್ ಆಗ್ತೈತಲ್ಲ ನಿಂದು. ಏ, ಪಂಡಿತರ ಹತ್ರ ತೋರ್ಸೋಣ ಅಂತಂದ್ರೆ ಬೇಡ ಬೇಡ ಅಂತಿದ್ದೆ, ಯಾಕೆ? ಯಾಕಾದ್ರೂ ಆಗ್ಲಿ, ಅದನ್ ಕೇಳಕ್ಕೆ ನೀನ್ ಯಾರು? ಸುಮ್ನೆ ನಿನ್ ಕೆಲಸ ನೀನ್ ನೋಡ್ಕೊಂಡು ನಡಿ. ಪಂಡಿತ್ರೆ, ನಿಮ್ ದುಡ್ಡ ನಮ್ಮ ಅಣ್ಣ ಕೊಡ್ತಾರೆ, ಸೀನಣ್ಣ, ನಾವು ಹೋಗ್ತೀವಿ.
ಹ್ಞೂ ಸರಿ ಅಮ್ಮ, ಒಳ್ಳೇದಾಗ್ಲಿ, ಹೋಗ್ಬರ್ರಿ.
ಏ ಜಿಲೇಬಿ, ಏನಕ್ಕ? ನೀವು ನಿಮ್ಮೂರಿಗೆ ಹೋದ ತಕ್ಷಣ ಹೋಗಿ ನಿಮ್ಮೂರಿನ ಪಂಡಿತ್ರನ್ನ ವಿಚಾರಿಸಿ ಹೇಳ್ತೀನಿ. ಗೌರಿ ನಿಮ್ ತಕ್ ಬಂದಿದ್ಲಲ್ಲ ತೋರಿಸ್ಕಮಕ್ಕೆ, ಬಸ್ರಿನೂ ಅಲ್ವಾ ಅಂತ ಹೇಳಿ, ಅವಾಗ ನೀವೇನ್ ಹೇಳಿದ್ರಿ ಅಂತ ಹೇಳಿ ಸುಮ್ಮನೆ ಹೋಗಿ ಕೇಳು ಅಷ್ಟೇನೆ. ನೋಡೋಣ ಅವ್ರು ಏನ್ ಹೇಳ್ತಾರೆ ಅಂತಾನ. ಹಾ ಯಾಕಕ್ಕ? ಯಾಕೆ ಅಂದ್ರೆ ಅವರೂ ಬಸ್ರಿ ಆಗಿಲ್ಲ ಅಂತ ಹೇಳಿರ್ತಾರೆ. ಆದ್ರೆ ಇವಳು ನಿಮ್ಮ ಮನೆಯವ್ರನ್ನೆಲ್ಲಾರನ್ನು ಮೆಚ್ಚಿಸ್ಬೇಕು ಹಾ ಅಂತ ಹೇಳಿ ಹಿಂಗೆ ಸುಳ್ಳು ಹೇಳಿರ್ತಾಳೆ ಅಂತ ನನಗೆ ಅನುಮಾನ. ಅದಕ್ಕೇನೆ ಹಾ ಹೇಳ್ತಾ ಇದ್ದೀನಿ. ಹೋದ ತಕ್ಷಣ ಪಂಡಿತ್ರನ್ ಕಾಣು ಹೇಳ್ತೀನಿ. ಅಯ್ಯೋ ಹಂಗೆಲ್ಲ ಏನು ಇಲ್ಲ ಕಣಕ, ಹಂಗ ಯಾಕೆ ಸುಳ್ಳು ಹೇಳ್ತಾಳೆ? ಸುಳ್ಳು ಹೇಳೋದ್ರಿಂದ ಅವಳಿಗೇನ್ ಲಾಭ? ಬಸ್ರಿ ಅಂತ ಕೇಳಿದ ತಕ್ಷಣ ನಿಮ್ಮ ಅತ್ತೆ ನಿನ್ ಗಂಡ ಎಲ್ಲಾರು ಹೆಂಗ್ ನೋಡ್ಕೊಂತಿದ್ರು ಹೇಳು ಗೌರಿನ? ಹಾ ಚೆನ್ನಾಗಿ ನೋಡ್ಕೊಂತ ಇದ್ರು, ಹಣ್ಣು ಎಲ್ಲ ತಂದ್ಕೊಡ್ತಾ ಇದ್ರು, ಜಾಸ್ತಿ ಏನು ಕೆಲಸ ಮಾಡ್ಬೇಡ ಅಂತ ಹೇಳ್ತಾ ಇದ್ರು. ಆ, ಯಾಕಕ್ಕ? ಇದಕ್ಕೆ ಮತ್ತೀಗ ಇದಕ್ಕೆ ಅವಳು ಸುಳ್ಳು ಹೇಳಿರೋದು. ಹಾ ಏನೋಪ್ಪ ಇದ್ರು ಇರ್ಬೋದು, ನನ್ಗೂ ಹಂಗೆ ಅನ್ನಿಸ್ತಾ ಇತ್ತು. ಅವಳ ಮಕ್ದಾಗೆ ಒಂದ್ ಸ್ವಲ್ಪನೂ ನಗುನೇ ಇರ್ಲಿಲ್ಲ. ಬಸ್ರಿ ಅಂತ ಮಾತ್ರ ಬಾಯಲ್ಲಿ ಹೇಳೋಳು, ಮಕ್ಕದಲ್ಲಿ ಆ ಸ- ಸಂತೋಷನೇ ಕಾಣಿಸ್ತಾ ಇರ್ಲಿಲ್ಲ. ಹ್ಮ್ ನೀನ್ ಹೇಳೋದನು ನಿಜಾನೇ ಇರ್ಬೋದು. ಸರಿ, ಊರ್ಗ್ ಹೋದ ತಕ್ಷಣ ನಾ ಪಂಡಿತರ ಹತ್ರ ಹೋಗಿ ವಿಚಾರಣೆ ಮಾಡ್ತೀನಿ ಇದ್ರ ಬಗ್ಗೆನ. ಸರಿ ಬಾ ಅಕ್ಕ, ಹೋಗೋಣ ಮನೆ ಹತ್ರ. ಸರಿ ನಡಿ ಹೋಗೋಣ.
ನೋಡು, ನಾನು ಕೇಳಿದಕ್ಕೆ ಹೆಂಗೆ ಹಾ ನನ್ನ ಮೇಲೆ ಎಗರಾಡ್ ಹೋಗ್ತಾ ಇದ್ದಾಳೆ. ಹಾ, ನನಗೆ ಅನುಮಾನ ಇತ್ತು, ಇವಳು ಯಾವಾಗ ಪಂಡಿತರ ಹತ್ರ ತೋರ್ಸೋದ್ ಬೇಡ ತೋರ್ಸೋದ್ ಬೇಡ ಅಂತ ಹಿಂದೇಟ್ ಹಾಕಿದ್ಲು, ಆವಾಗಲೇ ಅನುಮಾನ ಇತ್ತು ಇವಳೆಲ್ಲ ನಾಟಕ ಮಾಡ್ತಾ ಇದ್ದಾಳೆ ಅಂತಾನೆ. ಹಾ, ನನ್ನ ಅನುಮಾನ ನಿಜ ಆಯ್ತು ಇವಾಗ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.